ಪ್ರತಿ ಟನ್ ಕಬ್ಬಿಗೆ 3450 ದರ ನಿಗದಿ ಮಾಡುವಂತೆ ಆಗ್ರಹಿಸಿ ರೈತರು ಬೆಳಗಾವಿಯ ಎಸ್. ನಿಜಲಿಂಗಪ್ಪ ಸಕ್ಕರೆ ಸಂಶೋಧನಾ ಸಂಸ್ಥೆಯ ಗೇಟ್ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಸಕ್ಕರೆ ಸಂಶೋಧನಾ ಸಂಸ್ಥೆಯ ಆವರಣದಲ್ಲಿ ರೈತರು ರಸ್ತೆಯ ಮೇಲೆ ಮಲಗಿದ್ರು. ಮಹಾರಾಷ್ಟ್ರದ ಮಾದರಿಯಲ್ಲಿ ರಾಜ್ಯದಲ್ಲೂ ಕಬ್ಬಿನ ದರ ಘೋಷಣೆ ಮಾಡಬೇಕು. ನಾವು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ನಿಗದಿ ಮಾಡಬೇಕು. ಕಬ್ಬಿನ ದರ ನಿಗದಿಯಾಗದೇ ಹೊರತು ನಾವು ಸ್ಥಳ ಬಿಟ್ಟು ಕದಲುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದರು. ಕಳೆದ ವರ್ಷ ಕಿಲೋ ಸಕ್ಕರೆಗೆ 30 ದರ ಇದ್ದ ವೇಳೆ ಪ್ರತಿ ಟನ್ ಕಬ್ಬಿಗೆ 3000 ರೂಪಾಯಿ ದರ ನಿಗದಿ ಮಾಡಲಾಗಿತ್ತು. ಆದರೆ ಈಗ ಕಿಲೋ ಸಕ್ಕರೆಗೆ 40 ರೂಪಾಯಿ ದರ ಆಗಿದೆ. ಹಾಗಾಗಿ ಪ್ರತಿ ಟನ್ ಕಬ್ಬಿಗೆ 3450 ರೂಪಾಯಿ ದರ ನಿಗದಿ ಮಾಡಬೇಕೆಂದು ಆಗ್ರಹಿಸಿದರು.
ನಮ್ಮ ಶುಗರ್ ಕೇನ್ ಕಮಿಷನರ್ ಇವತ್ತು DC ಅವರು ಮೀಟಿಂಗ್ ಕರೆದಿದ್ದರು. ಈ ನಿಟ್ಟಿನಲ್ಲಿ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಬಾಗಲಕೋಟೆ, ಬಿಜಾಪುರ ಅಂತಲ್ಲದೆ ಎಲ್ಲ ನಮ್ಮ ತಾಲೂಕಿನ ರೈತರು ಇವತ್ತು ಮುಖಂಡರು ಮತ್ತು ರೈತರು ಕೂಡ ಭಾಗವಹಿಸಿದರು. ನಮ್ಮ ಒತ್ತಾಯ ಏನಪ್ಪ ಇತ್ತಂದ್ರೆ, ಮೊದಲೇದಾಗಿ 4700 ರೂಪಾಯಿ ಕೊಡಬೇಕಂತೇಳಿ ಎಲ್ಲ ರೈತರು ಒತ್ತಾಯ ಇತ್ತು. ಅದು ಆಗದೇ ಇದ್ದ ಕಾರಣಕ್ಕಾಗಿ ಎಲ್ಲರೂ ಕೂಡಿ ಒಂದು ಒಮ್ಮತದಿಂದ ಎಲ್ಲ ರೈತರು ಮಾತಾಡಿಕೊಂಡು ಒಬ್ಬ ನಮ್ಮ ಶಶಿಕಾಂತ್ ಪಡಸಲ್ಗಿ ಗುರುಗಳು 3300 ಆದರೂ ನಿಗದಿ ಮಾಡ್ಬೇಕಂತೇಳಿ ಒತ್ತಾಯವನ್ನು ಮಾಡಿದರು DC ಅವರಿಗೆ. ನಾನು ಅವರು ಎಲ್ಲ ಫ್ಯಾಕ್ಟ್ರಿ ಓನರ್ಗಳಿಂಬಾಲೆ ಮಾತಾಡ್ತೇನೆ ಅಂತೇಳಿ ಮೀಟಿಂಗ್ ಮಾಡಿ ವಿಚಾರ ತಿಳಿಸ್ತೇವೆ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಆಯಿತು. ಅದಾದಾಗ ಲಾಸ್ಟ್ ಎಲ್ಲ ಮುಗಿದ ಮೇಲೆ ಅವರು ಚರ್ಚೆಯನ್ನು ಇಟ್ಟುಕೊಂಡಾಗ ಕೇವಲ ಅವರು 50 ರೂಪಾಯಿ ಹೆಚ್ಚು ಮಾಡ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟರು. ಅಂದರೆ 3050 ರೂಪಾಯಿ ಅವರು ಕೊಡ್ತೇವೆ ಅಂತೇಳಿ ಫ್ಯಾಕ್ಟ್ರಿ ಅವ್ರು ಹೇಳ್ತಾ ಇದ್ದಾರೆ. ನಾವೇನು ಹೇಳಿದ್ದು, ಮೊದಲೇದಾಗಿ ನಮ್ಮ ರೈತರ ಒತ್ತಾಯ 4500 ರೂಪಾಯಿ ಇತ್ತು. ಯಾವಾಗ ಯಾರು ಶಿವನಗೌಡ ಪಾಟೀಲ್ ಅವ್ರ ಹಿಂಬಾಲೆ ಇದನ್ನು ಮಾಡಿದಾಗ 4500 ಇತ್ತು. ಈಗ ಎಲ್ಲರೂ ಕೂಡಿ ಒಮ್ಮತದಿಂದ ಅಟ್ಲೀಸ್ಟ್ 3300 ಆದರೂ ಕೊಡಲಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು DC ಅವರಿಗೆ ಅಲ್ಲ ಬಂದಂಥದ್ದನ್ನು ಮಾತಾಡಿದಂಥದ್ದನ್ನು ನಾವು ಹೇಳಿದ್ದೀವಿ. ಮಾತಾಡಿದಂಥದ್ದನ್ನು ಹೇಳಿದಾಗ ಇಲ್ಲ ಅಟ್ಲೀಸ್ಟ್ 3500 3300 ಕೊಡ ಅಂತಂದಾಗ ಎಲ್ಲರೂ ಕೂಡಿ ಏನು ನಿರ್ಣಯ ಮಾಡಿದ್ರು ಅದನ್ನು ಅವರು ಮೆಸೇಜ್ ಅಂತ ತಗೊಂಡು ಚರ್ಚೆ ಮಾಡಿದಾಗ ಈಗ ಅವರು ಬಂದು ಹೇಳಿದ್ದೇನಪ್ಪ ಅಂತಂದ್ರೆ, ಚುನ್ನಪ್ಪ ಪೂಜಾರಿ ಎಂಬ DC ಅವರು ಚರ್ಚೆ ಮಾಡಿ ಹೋದರು. ಹೋದ್ಮೇಲೆ ಇದು ಗೊತ್ತಾಗಿದ್ದು ನಮ್ಗೆ ಏನಾಯ್ತು ಅಂತಂದರೆ 3050 ರೂಪಾಯಿ ಕೊಡ್ತೇವೆ ಅಂತ, 50 ರೂಪಾಯಿಯನ್ನು ಕೊಡ್ತೇವೆ ಕೇವಲ ಅನ್ನೋದನ್ನು ಅವರು ನಮಗೆ ಬಹಿರಂಗಪಡಿಸಿದ್ದಾರೆ. ಅದಕ್ಕಾಗಿ ನಮ್ಮ ಒತ್ತಾಯ ಏನಪ್ಪ ಇದೆ ಅಂದ್ರೆ 3500 ಆದರೂ ಕೊಡಬೇಕಂತಿತ್ತು. ನಮ್ಮಲ್ಲೇ ಒಂದಿಷ್ಟು ಜನ 3300 ಆದರೂ ತಗೊಳ್ಳೋಣ ಅನ್ನುವಂಥ ಒತ್ತಾಯ ಇತ್ತು. ಆದರೆ ಯಾವುದು ಕೂಡ ಅವರು ಒಪ್ಪದೆ ಕೇವಲ 50 ರೂಪಾಯಿ ಕೊಡ್ತೇವೆ ಅಂತೇಳಿ ಇವತ್ತು ಫ್ಯಾಕ್ಟ್ರಿ ಎಲ್ಲ ಮಾಲೀಕರು DC ಅವ್ರ ಮುಂದೆ ಮಾತಾಡಿದ್ದಾರೆ.
ಇವರೇನು ನಮಗೆ ಭಿಕ್ಷೆ ಕೊಡುತ್ತಾರೆಯೇ? ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೇ ತಪ್ಪಾ? ಮಹಾರಾಷ್ಟ್ರದಲ್ಲಿ ಹುಟ್ಟಬೇಕಿತ್ತಾ? ನಮ್ಮ ಮೇಲೆ ಗೋಲಿಬಾರ್ ಮಾಡಿ, ಲಾಠಿ ಚಾರ್ಜ್ ಮಾಡಿ ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ. ನಾವು ಯಾವುದಕ್ಕೂ ಹೆದರುವುದಿಲ್ಲ ಎಂದು ಪ್ರತಿಭಟನಾ ನಿರತ ರೈತರು ಕಬ್ಬಿನ ದರ ನಿಗದಿಯಾದ ಹೊರತು ಕಬ್ಬು ನುರಿಸಬೇಡಿ ಎಂದರು.
975 ರೂಪಾಯಿ ಕಬ್ಬಿನ ರೇಟ್ ಅವಾಗಿತ್ತು 30 ವರ್ಷದ ಹಿಂದೆ. ಇವತ್ತಿನ ದಿವಸ ಅವಾಗ ಡೀಸೆಲ್ ರೇಟ 6 ರೂಪಾಯಿ ಇತ್ತು, ಪೆಟ್ರೋಲ್ ರೇಟ 8 ರೂಪಾಯಿ ಇತ್ತು. ಇವತ್ತಿನ ದಿವಸ ಪೆಟ್ರೋಲ್ ರೇಟ 100 ರೂಪಾಯಿ ಆಗೈತಿ, 92 ರೂಪಾಯಿ ಡೀಸೆಲ್ ರೇಟ್ ಆಗೈತಿ, ಗೊಬ್ಬರ ರೇಟ ಈದ ಇವನ್ನೆಲ್ಲ ವಿಚಾರ ಮಾಡ್ರೆ ರೈತರ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಇದನ್ನು ಸರ್ಕಾರಗಳು ಎಚ್ಚೆತ್ತುಕೊಂಡ ರೇಟ್ ಕೊಡುವಂಥ ನಿಗದಿ ಆಗ್ಬೇಕು. ನಮಗೆ ಕಮ್ಮಿಗೆ ಕಮ್ಮಿ ಒಂದು 5,000 ರೂಪಾಯಿ ರೇಟ್ ಸಿಗ್ಬೇಕಾಯ್ತು ಆಗಿಂದಕ್ಕೆ ಈಗಿಂದಕ್ಕೆ ವ್ಯತ್ಯಾಸ ನೋಡಿದ್ರೆ. ಆದರೂ ಇರಲಿ, ಹೆಂಗಾರ ಜೀವನ ಮಾಡಬೇಕಾಗೈತಿ ಭೂಮಿ ಮೇಲೆ. ನಾವು ದೇಶ ಜನರನ್ನ ಬದುಕಿಸ್ಬೇಕಾಗೈತಿ, ಎಲ್ಲರನ್ನೂ ಒಂದು ಒಗ್ಗಟ್ಟಿಗೆ ಒಯ್ಬೇಕಂತ ಹೇಳಿ ನಾವು ಒಂದು ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಕೊತ ಬಂದಂಥ ರೈತರು ನಾವು. ಯಾಕಂದ್ರೆ ಅವರು ಕೂಡ ರಾಜಕಾರಣಿಗಳನ್ನ ಸಕ್ಕರೆ ಕಾರ್ಖಾನೆ ಅದಾವೆ ಇವತ್ತಿನ ದಿವಸ, ಶಾಸಕರು, ಸಚಿವರು, MPಗಳು ಅದಾವ. ಅವರು ಇವತ್ತಿನ ದಿವಸ ರೈತರ ಕಣ್ಣೀರು ಒರೆಸುವಂಥ ಕೆಲಸ ಮಾಡಬೇಕಾಗಿತ್ತು, ಯಾಕೋ ಮಾಡಾತಿಲ್ಲ. ಅದು ಯಾಕೆ ಗೊತ್ತಿಲ್ಲ, ಆಗ್ತಾಯಿಲ್ಲ. ಯಾಕಂದ್ರೆ ಹಿಂದಿನ ನಾವು ನೆನಪು ಮಾಡ್ಬೇಕಾದದ್ದು ಬ್ರಿಟಿಷರ ಕಾಲದಾಗಿಂದ 70 ವರ್ಷದ ಹಿಂದಿಂದ ಅವ್ರು ಹೆಂಗೆ ದೇಶವನ್ನು ಆಳಿ ರೈತರನ್ನ ಸುಖದಿಂದ ಇಟ್ಟರೆ, ಈಗ ಇವ್ರ ನಮ್ಮ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಈ ಎರಡನೇ ಬ್ರಿಟಿಷರು ಕರಿಮೋತಿ ಕೆಂಪು ಮೋತಿಯವ್ರು ಹೋಗಿ ಕರಿಮೋತಿಯವ್ರು ಬಂದು ನಮಗೆ ಎಷ್ಟು ತ್ರಾಸು ಮಾಡ್ತಾರೆ ಅನ್ನೋದು ಎಲ್ಲ ಮಾಧ್ಯಮ ಮುಖಾಂತರ ನೋಡತ್ತಾರೆ, ಇದನ್ನು ನೋಡತ್ತಾರೆ. ಇದನ್ನು ಯಾವಾಗ ಬಗೆಹರಿತೈತೆ ಅನ್ನೋದು ನಮ್ಗೆ ಗೊಂದಲದಾಗ ಅದಾವೆ ನಾವು ರೈತರು.
Vinod Kolkar, KNN Kannada news, Belagavi.